ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಇಂದು ಪತ್ರಿಕೆಗೋಷ್ಠಿ ಮಾಡುವ ಮೂಲಕವಾಗಿ ಈಗಾಗಲೇ ಇಡೀ ದೇಶಾದ್ಯಂತ ಚುನಾವಣೆಯ ಕಾವನ್ನು ಏರಿದೆ. ಆ ನಿಟ್ಟಿನಲ್ಲಿ ಕಲಬುರಗಿ ಲೋಕಸಭೆಯ ಮೀಸಲು ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸರಳಜೀವಿ ವ್ಯಕ್ತಿ, ಎಲ್ಲ ಸಮುದಾಯದ ಸಂಪರ್ಕ ಹೊಂದಿರುವಂಥ ಮತ್ತು ಬಡವರ ಬಂಧು ಮತ್ತು ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಭಾಗವನ್ನು ಅಭಿವೃದ್ಧಿಗಾಗಿ ಕೈತಪ್ಪಿರುವಂಥ ಯೋಜನೆಗಳನ್ನು ಪುನಃ ಮತ್ತೆ ನಾವು ಕಲಬುರಗಿ ಜಿಲ್ಲೆಗೆ ತರಬೇಕಾದ್ರೆ ಇವತ್ತು ಏಕೈಕ ವ್ಯಕ್ತಿ ರಾಧಾಕೃಷ್ಣ ದೊಡ್ಡಮನಿ ಅವರನ್ನು ನಾವು ಬೆಂಬಲಿಸ್ತಾ ಇದ್ದೇವೆ. ಅಲ್ಲೇ ಕೂಡ ಇವತ್ತು ಅನೇಕ ತಾಲೂಕುಗಳಲ್ಲಿ ನಮ್ಮ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ಮತಯಾಚನೆಗಳನ್ನ ನಾಳೆಯಿಂದ ಮತಯಾಚನೆ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಮಾಧ್ಯಮ ಮೂಲಕವಾಗಿ ಈ ಭಾಗದ article three seventy one Hyderabad Karnataka ಮುನ್ನೂರ ಎಪ್ಪತ್ತೊಂದನೇ ಕಲಂ ತಿದ್ದುಪಡಿಯ ಸಂದರ್ಭದಲ್ಲಿ ಅಂದಿನ ಗೃಹ ಸಚಿವರಾಗಿರುವಂಥ ಭಾರತೀಯ ಜನತಾ ಪಕ್ಷದ ಗೃಹ ಸಚಿವರಾಗಿರುವಂಥ ಎಲ್ ಕೆ ಅಡ್ವಾಣಿ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿದ ನಂತರವಾಗಿ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಕಲಬುರಗಿಯಿಂದ ಲೋಕಸಭೆಗೆ ಸ್ಪರ್ಧಿಸಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಬೀದರ್ದಿಂದ ಸ್ಪರ್ಧಿಸುವಂತ ಧರಮ್ ಸಿಂಗ್ ಅವರು ಗೆದ್ಮೇಲೆ ಈ ಭಾಗದಿಂದ ಎಲ್ಲರ ಎಲ್ಲರ ಮತಗಳ ಮೂಲಕವಾಗಿ ಆಶೀರ್ವಾದ ಆದ್ಮೇಲೆ ಅವರು ಕೇಂದ್ರದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಹೋರಾಟ ನಡೆದಿತ್ತು. ಲಿಂಗ ದಿವಂಗತ ವೈಜನಾಥ್ ಪಾಟೀಲ್ ಅವರು ಮತ್ತು ಕೆ ಬಿ ಶಾಣಪ್ಪ ಅವರು ಅನೇಕರು ಹೋರಾಟ ಮಾಡಿದ್ರು. ಲಕ್ಷ್ಮಣ ದಸ್ತಿಯವರಾಗಿರ್ಬೋದು, ಎಲ್ಲ ಕನ್ನಡ ಪರ ಸಂಘಟನೆಯ ಜೊತೆ ಜೊತೆಯಲ್ಲಿ ಬೆಂಗಳೂರಲ್ಲಿ ಇರುವಂತ ರಾಜ್ಯ ನಾಯಕರಂತ ವಾಟಾಳ್ ನಾಗರಾಜ್ ಅವರು, ಪ್ರವೀಣ್ ಶೆಟ್ಟಿ ಅವರು, ಸಾರಾ ಗೋವಿಂದ್ ಅವರು, ಶಿವರಾಮೇಗೌಡರು, ಎಲ್ಲರೂ ಎಲ್ಲ ರಾಜ್ಯ ನಾಯಕರು ಕಲಬುರಗಿಗೆ ಬರೋ ಮೂಲಕವಾಗಿ ಅನೇಕ ಬಾರಿ ಹೋರಾಟ ಮಾಡಿದ ಪ್ರತಿಫಲ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ಮಾಡಿದ್ಮೇಲೆ ಇವತ್ತು ಈ ಭಾಗದಲ್ಲಿ ಅನೇಕ ಜನರಿಗೆ ಇವತ್ತು ಬಹಳ ಅನುಕೂಲ ಆಗಿದೆ. ಆರ್ಟಿಕಲ್ ತ್ರೀ ಸೆವೆಂಟೀನ್ ಇಂದ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಆಯ್ತು. ಕಳೆದ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನಾವು ಗೆಲ್ಲಿಸ್ಲಕ್ಕಾಗ್ಲಿಲ್ಲ ಅನ್ನೋ ಅಂತ ಏನ್ ದುಃಖ ಇದೆ. ಈಗ ಕಳೆದ ಬಾರಿ ಗೆದ್ದಿರುವಂತಹ ವ್ಯಕ್ತಿ, ಲೋಕಸಭೆಗೆ ಸ್ಪರ್ಧಿಸುವಂತ ವ್ಯಕ್ತಿ, ಈಗಿರುವಂತಹ ಎಂ ಪಿ ಉಮೇಶ್ ಜಾಧವ್ ಅವರು ಅನೇಕ ಯೋಜನೆಗಳು, ರೈಲ್ವೆ ವಿಭಾಗೀಯ ಕಚೇರಿ ಆಗಿರ್ಬೋದು, ಅನೇಕ ಯೋಜನೆಗಳು ಕೇಂದ್ರ ಸರ್ಕಾರದ ಏನು ಯೋಜನೆಗಳು ಕಲಬುರಗಿಗೆ ಬಂದು ಆ ಯೋಜನೆಗಳನ್ನ ತೈ ಕೈ ತಪ್ಪಿದೆ. ಹಾಗಾಗಿ ರಾಧಾಕೃಷ್ಣವ್ರನ್ನ ಬೆಂಬಲಿಸಬೇಕು. ಒಂದ್ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನಾವು ಅವರಿಗೆ ಅವಕಾಶ ಕೊಡದೇ ಇರೋದು ನಮಗೆ ಬಹಳ ದುಃಖದ ಸಂಗತಿ. ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ನಿಟ್ಟಿನಲ್ಲಿ ಇವತ್ತು ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ನಾವು ಬೆಂಬಲಿಸ್ತಾ ಇದ್ದೇವೆ. ಕಲಬುರಗಿ ಜಿಲ್ಲೆಯ ಪ್ರಜ್ಞಾವಂತ ಎಲ್ಲ ಮತದಾರರಲ್ಲಿ ಮನವಿ ಮಾಡ್ಕೊಳ್ತೇವೆ. ಯಾಕೆಂದ್ರೆ ಮೇ ಏಳರಂದು ಎಲ್ಲರೂ ಕೂಡ ತಪ್ಪದೆ ಮತ ಹಾಕುವ ಮೂಲಕವಾಗಿ ಆ ರಾಧಾಕೃಷ್ಣ ದೊಡ್ಡಮನಿ ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವ ಮೂಲಕವಾಗಿ ಇವತ್ತು ಆಶೀರ್ವಾದ ಮಾಡೋ ಮೂಲಕ ನಮ್ಮ ಧ್ವನಿಯಾಗಿ ಅಲ್ಲಿ ಧ್ವನಿ ಎತ್ತಕ್ಕೆ ಅವಕಾಶ ಮಾಡ್ಕೊಡ್ಬೇಕಾಗಿ ಮಾಧ್ಯಮ ಮೂಲಕವಾಗಿ ವಿನಂತಿಸ್ಕೊಳ್ತೇವೆ.
ಸರ್, ಕಾಂಗ್ರೆಸ್ ಪಕ್ಷಕ್ಕೆ ತಾವು ಯಾಕೆ ಬೆಂಬಲಿಸ್ತಾ ಇದ್ದೀರಿ ಸರ್? ಬೇರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ನು ಸಹ ಆ, ಭಾಗವಹಿಸಿದ್ದೀರಲ್ಲ ಸರ್, ಅವ್ರಿಗೂ ಸಹ ತಾವು ಬೆಂಬಲಿಸಬಹುದಲ್ಲ ಸರ್?
ಇಲ್ಲ, ಕನ್ನಡ ಕನ್ನಡ ಪರ ಸಂಘಟನೆಗಳು ಬೆಂಬಲ ಮಾಡ್ಬೇಕಾದ್ರೆ ಇವತ್ತು ಯಾವ ವ್ಯಕ್ತಿ ಗೆಲ್ತಾರೆ ಅಂತ ವ್ಯಕ್ತಿಗಳನ್ನ ಮಾತ್ರ ಬೆಂಬಲ ಮಾಡ್ಬೇಕಾಗ್ತದೆ. ಸೋಲುವಂತ ವ್ಯಕ್ತಿಗೆ ಬೆಂಬಲ ಮಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಹಾಗಾಗಿ ಇವತ್ತು ಈಗಾಗ್ಲೇ ಎಲ್ಲರ ಕಲಬುರಗಿಯಲ್ಲಿ ಈಗಾಗಲೇ ವಾತಾವರಣ ಬಹಳ ಅದ್ಭುತವಾಗಿ ಬಹಳ ಚೆನ್ನಾಗಿದೆ. ಇವತ್ತು ರಾಧಾಕೃಷ್ಣ ದೊಡ್ಡಮನಿಯವರನ್ನ ಅನೇಕ ಸಮುದಾಯಗಳು ಅನೇಕರು ಕೂಡ ಇವತ್ತು ಆ ಮಲ್ಲಿಕಾರ್ಜುನ್ ಖರ್ಗೆ ಅವರಕ್ಕಿಂತಲೂ ಹೆಚ್ಚಿನ ಒಂದು ಒಲವು ಇವತ್ತು ರಾಧಾಕೃಷ್ಣ ದೊಡ್ಡಮನಿಯವರ ಮೇಲೆ ಈ ಚುನಾವಣೆಯಲ್ಲಿ ಆಗಿದೆ. ಹಾಗಾಗಿ ರಾಧಾಕೃಷ್ಣ ದೊಡ್ಡಮನಿಯವ್ರನ್ನ ಗೆಲ್ತಾರೆ, ಖಂಡಿತ ಗೆಲ್ತಾರೆ. ಗೆದ್ಮೇಲೂ ಕೂಡ ಈ ಭಾಗದ ಕೈ ತಪ್ಪಿರುವಂತ ಯೋಜನೆಗಳನ್ನ ಪುನಃ ಕಲಬುರಗಿಗೆ ತರುವಂತ ಪ್ರಯತ್ನದ ಜೊತೆ ಜೊತೆ ಎಲ್ಲ ಸಮುದಾಯದ ಒಬ್ಬ ಆ, ನಿಷ್ಠಾವಂತ ವ್ಯಕ್ತಿ, ಸರಳಜೀವಿ ವ್ಯಕ್ತಿ ರಾಧಾಕೃಷ್ಣ ದೊಡ್ಡಮನಿ. ಹಾಗಾಗಿ ಅವರನ್ನ ನಾವು ಬೆಂಬಲಿಸಿ ಎಲ್ಲರೂ ಕೂಡ ತಪ್ಪದೆ ಮತಗಳ ಹಾಕುವ ಮೂಲಕವಾಗಿ ಅವ್ರನ್ನ ಗೆಲ್ಲಿಸಿ ನಮ್ಮ ಧ್ವನಿಯಾಗಿ ಅಲ್ಲಿ ಧ್ವನಿ ಎತ್ತಲು ಅವಕಾಶ ಮಾಡಿಕೊಡ್ಬೇಕಾಗಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಮನವಿ ಮಾಡ್ಕೊಳ್ತಾರೆ.
ತಮ್ಮ ಹೆಸರು ಸರ್?
ಮಂಜುನಾಥ್ ನಾಲ್ವರ್ಕರ್.